ಹಲೋ, ನಮಸ್ಕಾರ ಎಲ್ಲರಿಗೂ MS Chant ಯೂಟ್ಯೂಬ್ಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್, Share ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಯಾರಿಗೆ ತಾನೇ ಸಂಪತ್ತು ಅಂದರೆ ಇಷ್ಟ ಇಲ್ಲ ಹೇಳಿ? ಸಂಪತ್ತು, ಧನ ನಮ್ಮದಾದಾಗ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ನಿಮಗೆಲ್ಲ ಗೊತ್ತಿದೆ, ಸಂಪತ್ತಿಗೆ ಅಧಿಪತಿ ಯಾರು ಅಂತ ಕೇಳಿದಾಗ ನೀವು ಹೇಳೋದು ಪರಮಾತ್ಮ ಕುಬೇರನ ಹೆಸರು. ಇವರು ಹಿಂದೂ ಪುರಾಣದಲ್ಲಿ ಸಂಪತ್ತಿನ ದೇವರು. ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನ ಆಕರ್ಷಿಸಲು ಮತ್ತು ಪಡೆಯಲು ಕುಬೇರ ಮಂತ್ರವನ್ನ ದಿನಾಲು ಪಠಿಸುತ್ತಾ ಬರಬೇಕು. ತಡಬೇಡ, ಆ ಮಂತ್ರ ಯಾವುದು ಅಂತ ಹೇಳ್ತೇನೆ. ಕುಬೇರ ಮಂತ್ರ: ಓಂ ಶ್ರೀಂ ಹ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇನ್ನೊಂದ್ಸರಿ ಹೇಳ್ತೇನೆ. ಓಂ ಶ್ರೀಂ ಹ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇನ್ನು ಈ ಮಂತ್ರದ ಮಹತ್ವ ತಿಳಿದುಕೊಳ್ಳೋಣ. ಕುಬೇರ ಮಂತ್ರವನ್ನ ಪಠಿಸುವುದರಿಂದ ಸಕಾರಾತ್ಮಕ ಶಕ್ತಿ ಮತ್ತು ಗಮನ ಹೆಚ್ಚಾಗ್ತದೆ. ಎರಡನೆಯದಾಗಿ, ಗುರಿಗಳನ್ನ ಸಾಧಿಸಲು ಮತ್ತು ಸಂಪತ್ತನ್ನ ಆಕರ್ಷಿಸಲು ಸಹಾಯ ಮಾಡ್ತದೆ. ಇನ್ನು ಇದರ ಪ್ರಯೋಜನವನ್ನ ನೋಡೋದಾದ್ರೆ, ಕುಬೇರ ಮಂತ್ರವನ್ನ ಪಠಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ, ಆರ್ಥಿಕ ಸ್ಥಿತಿ ಸುಧಾರಿಸ್ತದೆ, ಹಣಕ್ಕೆ ಸಂಬಂಧಿಸಿದಂತಹ ಒತ್ತಡವನ್ನ ಕಡಿಮೆ ಮಾಡ್ತದೆ. ಸ್ನೇಹಿತರೆ, ಕುಬೇರ ಮಂತ್ರವನ್ನ ಪಠನೆ ಮಾಡಲು ಬೆಳಿಗ್ಗೆ ಮತ್ತು ಸಾಯಂಕಾಲ ಪಠಿಸುವುದು ಶುಭ ಸಮಯವಾಗಿದೆ. ಇದನ್ನ ನೀವು ಎಷ್ಟು ಸಾರಿ ಬೇಕಾದರೂ ಪಠಿಸಬಹುದು. ಇಷ್ಟೇ ಬಾರಿ ಪಠಿಸಬೇಕು ಅಂತ ಕಟ್ಟುನಿಟ್ಟೇನಿಲ್ಲ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ.